ಗಿಲ್ಲಿ ವಿರುದ್ಧ ಕಿಡಿಕಾರಿದ ಮಂಜು ಮತ್ತು ರಜತ್. ಆ್ಯಕ್ಚುಲ್ ಆಗಿ ಇದ್ರ ರಿಲೇಟೆಡ್ ಆಗಿ ಒಂದು ಪ್ರೋಮೋ ಬಂದಿದೆ. ಅದೇ ಥರ ಇವಾಗ ಲೈವ್ ಅಪ್ಡೇಟಿನ ಪ್ರಕಾರ ಇವಾಗ ಏನು ಬಂದಿದ್ದಾರೆ ಗೆಸ್ಟ್ಸು, ಇವ್ರನ್ನ ಬಿಟ್ಟು ಬೇರೆಯವ್ರು ಬರ್ಬೋದಾ, ಬಂದರೆ ಎಷ್ಟು ಜನ ಬರ್ಬೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟ್, ನೀವೇನಾದರೂ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಒಂದು ಲೈಕ್ನ ಮಾಡಿ. ಅದೇ ರೀತಿ ಇವಾಗ ಮೇನ್ ಟಾಪಿಕ್ಕಿಗೆ ಬಿಟ್ಟು ಇನ್ನೊಂದು ಟಾಪಿಕ್ಕಿಗೆ ಬರೋಣ. ಆ್ಯಕ್ಚುಲಾಗಿ ಇವಾಗ ವೈಲ್ಡ್ ಕಾರ್ಡ್ ಅಂತ ಬರ್ತಿದೆ ಅಲ್ವಾ, ಈ ಒಂದು ವೈಲ್ಡ್ ಕಾರ್ಡಲ್ಲಿ ನಿಮ್ಮ ಪ್ರಕಾರ ಯಾರು ಬರ್ಬೋದು, ಇನ್ನೇನಾದ್ರು ಡಿಸೈಡ್ ಮಾಡೋಂಗಿದ್ರೆ ಇವಾಗ ಏನು ಗೆಸ್ಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರಲ್ಲ, ಈ ಒಂದು ಗೆಸ್ಟಲ್ಲೇ ನಿಮ್ಮ ಪ್ರಕಾರ ಬಂದರೆ ಯಾರು ಉಳ್ಕೋಬೇಕು, ಯಾರು ಉಳ್ಕೊಂಡ್ರೆ ಬೆಟರ್ ಆಗಿರುತ್ತೆ ಈ ಒಂದು ಸೀಸನ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಮರೀದಂತೆ ಕಮೆಂಟ್ ಮಾಡಿ. ಆ್ಯಕ್ಚುಲ್ ಆಗಿ ಇಲ್ಲಿ ಒಂದು 100% ಟ್ವಿಸ್ಟ್ ಕೂಡ ಇದೆ, ಅದನ್ನು ನೀವು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಏನೆಲ್ಲ ಟ್ವಿಸ್ಟ್ ಇತ್ತು, ಏನೇನೆಲ್ಲ ಆಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಅಂತ. ಎಕ್ಸ್ಪೆಕ್ಟ್ the ಅನ್ಎಕ್ಸ್ಪೆಕ್ಟೆಡ್ಗೆ ಒಂದು ಟೈಟಲ್ ಏನಿದೆ ಅದಕ್ಕೆ ಅರ್ಥನೂ ಕೂಡ ಸಿಗುತ್ತೆ ನೆಕ್ಸ್ಟ್ ವೀಕಲ್ಲಿ ಅಂತಲೇ ಅನ್ಬೋದು. ಇವಾಗ ಮೇಯ್ನ್ ಆಗಿ ಒಂದು ಟಾಪಿಕ್ಕಿಗೆ ಬರ್ತೀನಿ. ಒಂದು ಲೈವ್ ಫೀಲ್ಡಲ್ಲಿ ಒಂದು ಡಿಸ್ಕಷನ್ ಆಗ್ತಿತ್ತು. ಸ್ಪಂದನ ಅವ್ರ ಹತ್ರ ಬಂದು ಗಿಲ್ಲಿ ಅವರು ಒಂದು ಕ್ವಶನ್ನ ಕೇಳ್ತಾರೆ. ಏನಂತ ಅಂದರೆ, ನಾರ್ಮಲ್ ಆಗಿ ಬೆಳಗ್ಗೆ ಒಂದು ಪ್ರೋಮೋದಲ್ಲಿ ಅಬ್ಸರ್ವ್ನ ಮಾಡಿದರೆ ಆನರಬಲ್ ಮಾಡೋದಕ್ಕೆ ಏನಾದರೂ ಒಂದು ದಾರ ಥರ ಹಾಕಿರ್ಬೋದು, ನಾರ್ಮಲ್ ಆಗಿ ಹಾಕ್ತಾರಲ್ಲ welcome ಮಾಡುವಾಗ ಯಾವ್ದಾದ್ರು ರೆಸಾರ್ಟ್ಗೆ, ಆ ಥರ ಒಂದು 9 ಕಂಟೆಸ್ಟೆಂಟ್ಸ್ಗೆ ಆ ಒಂದು ದಾರನ ಒಂದು ನೆಕ್ಲೆಸ್ ಥರ ಇತ್ತು. ಆಲ್ರೆಡಿ ಇವಾಗ 5 ಜನ ಮಾತ್ರ ಎಂಟ್ರಿನ ಕೊಟ್ಟಿರೋದು, ಅವ್ರನ್ನ ಬಿಟ್ಟು ಇನ್ನು 4 ಜನ ಕಂಟೆಸ್ಟೆಂಟ್ಸು ಗೆಸ್ಟಾಗಿ ಎಂಟ್ರಿ ಕೊಡೋ ಸಾಧ್ಯತೆ ಇದೆ ಅಂತಲೇ ಅನ್ಬೋದು. ಅದು ಯಾರು ಎತ್ತ ಅಂತ ನಮಗೆ ನೆಕ್ಸ್ಟ್ ಡೇಸಲ್ಲಿ ಗೊತ್ತಾಗುತ್ತೆ, ಅಂದರೆ ಅಪ್ಕಮಿಂಗ್ ಡೇಸಲ್ಲಿ ಗೊತ್ತಾಗುತ್ತೆ. ಅದೇ ಥರ ಇವಾಗ ಪ್ರೋಮೋ ರಿಲೇಟೆಡ್ ಆಗಿ ಮಾತಾಡೋದಾದರೆ ಗಿಲ್ಲಿ ಅವರು ಇಲ್ಲಿ ಟಾಂಗ್ನ ಕೊಡ್ತಾ ಇದ್ದಾರೆ ರಜತ್ ಮತ್ತು ಮಂಜು ಅವ್ರಿಗೆ ಅಂತಲೇ ಅನ್ಬೋದು. ಒಂದು ನಾರ್ಮಲ್ ಡಿಸ್ಕಷನ್ ಆಗುತ್ತೆ. ಬಿಗ್ ಬಾಸ್ ಅವರು ಒಂದು ಖುಷಿ ವಿಚಾರನ ಹೇಳ್ಕೊತಾ ಇದ್ದಾರೆ. ಏನಂತ ಅಂದರೆ ಮಂಜು ಅವ್ರಿಗೆ ಇವಾಗ ಮದುವೆ ಆಗೋ ಟೈಮ್ ಬಂದಿದೆ, ಎಂಗೇಜ್ಮೆಂಟು ಕೂಡ ಆಗಿದೆ, ಇನ್ನು ಹೊಸ ವಧು ಮತ್ತು ವರ ಬರ್ತಿದ್ದಾರೆ ಅಂತ ಹೇಳಿದಾಗ ಗಿಲ್ಲಿ ಅವರು ಅಲ್ಲಿ ಒಂದು ಹೇಳ್ತಾರೆ. ಆ ಒಂದು ಪಾಯಿಂಟ್ ಆಫ್ ವ್ಯೂ ನೋಡ್ತಾ ಇದ್ರೆ ಅಲ್ಲಿ ಒಂದು ತಪ್ಪು ಅಂತಲೇ ಅನ್ಕೊಳ್ಬೋದು. ನಿಮ್ಮ ಪ್ರಕಾರ ಅದು ಪ್ರೋಮೋ ನೋಡಾದ್ಮೇಲೆ ತಪ್ಪೋ ಸರಿ ಅಂತ ನೀವೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿಬಿಡಿ. ಅಲ್ಲಿ ಪ್ರೋಮೋಗಿಂತ ನಾವು ಎಪಿಸೋಡಲ್ಲಿ ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಂತ ಅನ್ಕೊಳ್ಬೋದು. ಏನಂತ ಅಂದರು ಅಂತ ಅಂದರೆ ಇದು ಎರಡನೇದ ಇಲ್ಲಾಂದರೆ ಮೂರನೇದ ಅಂತ ಅವ್ರು ನಾರ್ಮಲ್ ಆಗಿ ಮಾತಾಡೋದ್ರ ರೀತಿ ನಿಮ್ಗೆ ಗೊತ್ತಿರುತ್ತೆ, ಜೋಕ್ಸ್ ಆಗಿ ಮಾತಾಡ್ತಾರೆ ಅಂತ. ಬಟ್ ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅದು ಟ್ರಿಗರ್ ಮೂಮೆಂಟ್ಗೆ ಬಂತು. ಅಂದರೆ ಎರಡನೇ ಮದುವೆ ಆಗ್ತಿದ್ರು ಮೂರನೇ ಮದುವೆ ಆಗ್ತಿದ್ರು ಅಂತ ಕೇಳಿದಾಗ ಯಾರಿಗಾದರೂ ಅಷ್ಟೇ ಕೋಪ ಬಂದೇ ಬರುತ್ತೆ. ಆವಾಗಲೂ ಕೂಡ ಅವ್ರಿಗೆ ಕೋಪ ಬಂತು. ಅದೊಂದು ಸ್ವಲ್ಪ ಸೀರಿಯಸ್ ಡಿಸ್ಕಷನ್ ಆಗುತ್ತೆ. ನನ್ನ ಪ್ರಕಾರ ಅಲ್ಲಿ ಆ ಒಂದು ಪಾಯಿಂಟ್ ಆಫ್ ವ್ಯೂ ನೋಡ್ತಾ ಇದ್ರೆ ತಪ್ಪು. ಎಪಿಸೋಡಲ್ಲಿ ನಮಗೆ ಡಿಸೈಡ್ ಆಗುತ್ತೆ ಯಾರ್ದು ತಪ್ಪು ಯಾರ್ದು ಸರಿ ಅಂತ. ನೆಕ್ಸ್ಟು ರಜತ್ ಅವ್ರ ನಡುವೆನೂ ಕೂಡ ಬರ್ತದೆ, ಅವ್ರ ನಡುವೆನೂ ಕೂಡ ಜಗಳ ಆಡ್ತಾರೆ. ಅಂದರೆ ನಿಮಗೆಲ್ಲ ಮ್ಯಾನೇಜರು ಹಂಗಂದರೆ ನಿಮಗೆಲ್ಲ ಲೀಡರು ರಜತ್ ಅವ್ರಿಗೆ ಹೇಳ್ತಾರೆ, ಆ ಒಂದು ಗ್ರೂಪ್ಗೆ ನಿಮಗೆ ಮಂಜು ಅವರ ಲೀಡರ್ ಅಂತ ಅಂದಾಗ, ಇಲ್ಲ ನಾವು ಬ್ಯಾಚುಲರ್ ಪಾರ್ಟಿ ಮಾಡೋದಕ್ಕೆ ಬಂದಿರೋದು ಅಂತ ಅಲ್ಲಿ ನಾರ್ಮಲ್ ಆಗಿ ಏನೊಂದು ಮೋಕ್ಷಿತ್ ಅವರು ಒಂದು ಆನ್ಸರ್ನ ಹೇಳ್ತಾರೆ, ನಮ್ಮ ಅಣ್ಣಂದು ಬ್ಯಾಚುಲರ್ ಪಾರ್ಟಿ ಇದೆ ಅದಕ್ಕೋಸ್ಕರ ನಾವು ಬಂದಿರೋದು ಅಂತ ಹೇಳಿದಾಗ, ಹಂಗಾರೆ ಬಿಟ್ಟಿ ಊಟ ತಿನ್ನೋದಕ್ಕೆ ಬಂದಿದ್ದೀರಾ ಅಂತ ಅಲ್ಲಿ ಒಂದು ಪಾಯಿಂಟ್ ಆಫ್ ವ್ಯೂ ಹೇಳ್ತಾರೆ. ಅದನ್ನು ಕೂಡ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಿದ್ದಾರೆ. ನಾವು ಎಪಿಸೋಡ್ ನೋಡಿದಾಗ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಯಾರ್ದು ತಪ್ಪು ಯಾರ್ದು ಸರಿ ಅಂತ. ಅಲ್ಲೂ ಕೂಡ ರಜತ್ ಅವರು ಟ್ರಿಗರ್ ಆಗ್ತಾರೆ. ಅದಾದಮೇಲೆ ಆ ಒಂದು ವಿಷಯನೂ ಕೂಡ ಬರುತ್ತೆ. ನಿಮ್ಮ ಮನೆಗೇನು ಬಂದಿಲ್ಲ ನಾವು ಅಂದರೆ ನೀನು ಕರೆಕ್ಟಾಗಿ ಮಾತಾಡು, ನಮ್ಮ ಮುಂದೆ ಎಲ್ಲ ಇಟ್ಕೋಬೇಡ ಅವೆಲ್ಲಾನು ಅಂತ ಹೇಳ್ತಾರೆ. ನೀವಾಗಿ ನನಗೆ ಗೊತ್ತಿರೋದು ಇಷ್ಟೇ. ನಾರ್ಮಲ್ ಆಗಿ ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಮಾತಾಡಿದ್ರು ತಪ್ಪಾಗುತ್ತೆ. ನಾನು ಕರೆಕ್ಟಾಗಿ ಮಾತಾಡೋದು ತಪ್ಪು, ತಪ್ಪು ಮಾತಾಡಿದ್ರು ತಪ್ಪೆ. ಅದಕ್ಕೋಸ್ಕರ ನಾನು ಮಾತಾಡೋದಿಲ್ಲ. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ಸ್ ನೀವೇ ಕಮೆಂಟ್ ಮಾಡಿಬಿಡಿ, ಯಾರ್ದು ತಪ್ಪು ಯಾರ್ದು ಸರಿ ಅಂತ. ಇದಿಷ್ಟು ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್, thank you, ನಮಸ್ಕಾರ.